ದೇಶಭಕ್ತಿ ಅಂದ್ರೆ ಏನಂತ ಹೇಳಿ, ದೇಶಭಕ್ತಿ ಅಂತ ಅದಕ್ಕೆ ಹೇಳಿದ್ದು ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಕ್ಕಂಥದ್ದು. ದೇಶಭಕ್ತಿ ಅಂದ್ರೆ ಅಶೋಕ ಸ್ತಂಭಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದ ರಾಷ್ಟ್ರಗೀತೆಗೆ ಗೌರವ ಕೊಡ್ತಕ್ಕಂಥದ್ದು. ಈ ಮೂರಕ್ಕೂ ಸಹ ಗೌರವ ಕೊಡೋದಿಲ್ಲ. ಐವತ್ತೆರಡು ವರ್ಷಗಳ ಕಾಲ ಇವರು ತ್ರಿವರ್ಣ ಧ್ವಜವನ್ನು ಆರಿಸೇ ಇಲ್ಲ ಅಂದ್ರೆ ಅದು ದೇಶಭಕ್ತರು ಅಂತ ಹೇಳಲಿಕ್ಕಾಗುತ್ತಾ? ಇವರು ದ್ವೇಷ ಭಕ್ತರು. ದ್ವೇಷ ರಾಜಕಾರಣ ಮಾಡಿ ಅಧಿಕಾರವನ್ನು ಇಡಲಿಕ್ಕೆ ಬಹಳ ಸುಲಭ. ದ್ವೇಷ ರಾಜಕಾರಣ ಮಾಡಿ ಅಧಿಕಾರವನ್ನು ಹಿಡಿದಿದ್ದಾರೆ ವಿನಃ ಇನ್ನು ಯಾವುದೇ ರೀತಿಯ ದೇಶಭಕ್ತಿ ತೋರಿಸಿಲ್ಲ. ಇವರು ಧರ್ಮಾಧಾರಿತ ರಾಜಕಾರಣ ಮಾಡಿಕೊಂಡು, ಯಾಕಂದ್ರೆ ನೇರವಾಗಿ ಬಂದಿದ್ರೆ ಇವರು ಅಧಿಕಾರಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಪರೋಕ್ಷವಾಗಿ ಆರ್ ಎಸ್ ಎಸ್ ಮೂಲಕ ಅಧಿಕಾರವನ್ನು ಹಿಡಿದಿದ್ದಾರೆ ಇವರು.
ಸರ್, ಈಗ ಆರ್ ಅಶೋಕ್ ಹೇಳ್ತಾ ಇದ್ರು, ನೆಹರು ಅವ್ರ ಕೈಲೇ ಅಲ್ಲಾಡ್ಸಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವ್ರ ಕೈಲಿ ಅಲ್ಲಾಡ್ಸಕ್ಕಾಗಿಲ್ಲ, ಇವ್ರು ಯಾರು ಅನ್ನುವಂತ.
ಈಗ ನೆಹರು ಕೈಯಲ್ಲಿ ಅಲ್ಲಾಡ್ಸಕ್ ಆಗೋದಿಲ್ಲ ಅಂತ, Nehru was a liberal man. Indira ಗಾಂಧಿಯವರು ban ಮಾಡಿದಾಗ ಇದೇ ದೇವರಸ್ ಸರಸಂಘ ಚಾಲಕ ದೇವರಸ್ರವರು ಬರ್ಕೊಟ್ಟಿದ್ರು, ನಾವು ನಿಮ್ಮ ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಡ್ತೀವಿ, ದಯವಿಟ್ಟು ನಮಗೆಲ್ಲ ಬಿಡಿ, ಎಲ್ಲ ಸ್ವಯಂ ಸೇವಕ ಸಂಘನ ಬಿಟ್ಕೊಳ್ಳಿ ಅಂತ ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ರು. ಸರ್ದಾರ್ ಪಟೇಲ್ ಅವ್ರ ಹತ್ರನೂ ಸಹ ಬರ್ಕೊಟ್ಟಿದಾರಲ್ಲ, ಸಂವಿಧಾನ ಮಾಡ್ತಾನೆ ಅಲ್ಲಿವರೆಗೂ ನಾನು ಲಿಫ್ಟ್ ಮಾಡೋದಿಲ್ಲ ಅಂದಿದ್ದಕ್ಕೆ ಅವ್ರು ಬಿಟ್ಟಿದ್ದಾರೆ. ಆದ್ರಿಂದ ಇವ್ರು ಸರ್ದಾರ್ ಪಟೇಲ್ ಇವ್ರಿಗೆ ಒಂದು ಮಾದರಿ ನಾಯಕ ಅಲ್ಲ. ಸರ್ದಾರ್ ಪಟೇಲ್ ಅವರೇ ಆ ಥರ ಹೇಳಿರುವಾಗ ಇದು ಒಂದು ಗಾಂಧಿ ಹತ್ಯೆ ಆದ ನಂತರ ಆರ್ ಎಸ್ ಎಸ್ನ ಬ್ಯಾನ್ ಮಾಡುವಾಗ ಸರ್ದಾರ್ ಪಟೇಲ್ ಬಹಳ ಸ್ಪಷ್ಟವಾಗಿ ಹೇಳಿದರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದ್ವೇಷ ರಾಜಕಾರಣದಿಂದ ಅದು ಈ ಮಹಾತ್ಮ ಗಾಂಧಿಯರ ಕೊಲೆಯಲ್ಲಿ ಪರಿಣಾಮ ಆಗಿದೆ ಅಂತ ಹೇಳಿ ಇದನ್ನು ಇದನ್ನು ನಾವು ನಿಷೇಧ ಮಾಡ್ತೀವಿ ಅಂತ ಮಾಡಿರ್ತಕ್ಕಂಥದ್ದು. ಪ್ರತಿ ಬಾರಿಯೂ ಕೂಡ ಬ್ಯಾನ್ ಲಿಫ್ಟ್ ಮಾಡಬೇಕಾದ್ರೆ ಕ್ಷಮಾಪಣೆ ಕೋರೆ ಮಾಡಿದ್ದಾರೆ. ಅದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿ ಇರ್ಬೋದು, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನ ಎಪ್ಪತ್ತೇಳರಲ್ಲಿ ಇರ್ಬೋದು, ಅಥವಾ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಬಾಬ್ರಿ ಮಸೀದ್ ಬಿದ್ದ ಮೇಲೆ ಆಗಿರ್ತಕ್ಕಂಥ ವಿಚಾರ.